ಅಮಿತ್ ಕೋರೆ ಅಭಿಮಾನಿ ಬಳಗ ಹಾಗೂ ಕೆಎಲ್ಇ ಆಸ್ಪತ್ರೆ ಸಹಯೋಗದಲ್ಲಿ ಸದಲ್ಗಾದಲ್ಲಿ ಮಾರ್ಚ್ ಹತ್ತರಂದು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಹಿರಿಯ ನಾಯಕ ಪ್ರಕಾಶ್ ಪಾಟೀಲ್ ರಿಂದ ಮಾಹಿತಿ. ಹೌದು, ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣದ ಹೈಸ್ಕೂಲಿನ ಪ್ರಾಂಗಣದಲ್ಲಿ ರವಿವಾರ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಅಮಿತ್ ಕೋರೆ ಅಭಿಮಾನಿ ಬಳಗ ಮತ್ತು ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ವೈದ್ಯಕೀಯ ಸಂಶೋಧನೆ ಕೇಂದ್ರ ಮತ್ತು ಜೆಎನ್ಎಂಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದ್ದು, ಸಾರ್ವಜನಿಕರು, ಬಡವರು ಮತ್ತು ಬೆಳಗಾವಿ, ಕೊಲ್ಲಾಪುರ ಜಿಲ್ಲೆಯ ಜನರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಚಿದಾನಂದ್ ಕೋರೆ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಪ್ರಕಾಶ್ ಪಾಟೀಲ್ ತಿಳಿಸಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಚೇತನ್ ಪಾಟೀಲ್ ಸರ್ವರನ್ನು ಸ್ವಾಗತಿಸಿ ಉಚಿತ ತಪಾಸಣಾ ಶಿಬಿರದ ಮಹತ್ವ ಮತ್ತು ಕಾರ್ಯವೈಖರಿ ಕುರಿತು ವಿವರಿಸಿದರು.
ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಮಾಜಿ ಉಪಾಧ್ಯಕ್ಷರಾದ ಸಂದೀಪಣ್ಣ ಪಾಟೀಲ್ ಅವರಿಗೂ ಕೂಡ ತಯಾರಿಯನ್ನು ಅಲ್ಲಂ ಪ್ರಭು ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಅಲ್ಲಮ ಪ್ರಭು ಮಾತನಾಡಿ, ಕೆಎಲ್ಇ ಪ್ರಯೋಗದೊಂದಿಗೆ ನಡೆಯಲಿರುವ ಈ ಶಿಬಿರದಲ್ಲಿ ಐದು ಸಾವಿರಕ್ಕೂ ಅಧಿಕ ಲಾಭಾರ್ಥಿಗಳು ಇದರ ಲಾಭ ಪಡೆದುಕೊಳ್ಳಲಿದ್ದು, ಶಿಬಿರದಲ್ಲಿ ಹೃದಯ ಶಸ್ತ್ರಚಿಕಿತ್ಸೆ, ಮೂತ್ರಕೋಶ, ಮೂತ್ರಪಿಂಡ ಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟಿಲಾಜಿ, ಗ್ಯಾಸ್ಟ್ರೋ ಸರ್ಜರಿ, ಮಧುಮೇಹ, ನೇತ್ರ ಶಾಸ್ತ್ರ, ಶ್ವಾಸಕೋಶ, ಎಲುಬು ಕೀಲು ಜೋಡಣೆ, ಕಿವಿ ಮೂಗು ಮತ್ತು ಗಂಟಲು ಕ್ಯಾನ್ಸರ್ ರೋಗ, ಸ್ತ್ರೀ ರೋಗ ಸೇರಿದಂತೆ ಸರ್ವ ರೋಗಗಳ ತಪಾಸಣಾ ಶಿಬಿರ ನಡೆಯಲಿದ್ದು, ಸಾರ್ವಜನಿಕರು ಇದರ ಲಾಭ ಪಡೆಯಬೇಕೆಂದು ಕರೆ ನೀಡಿದರು.
ಶಿಬಿರದಲ್ಲಿ ಹೃದಯ ರೋಗ, ಹೃದಯ ಶಸ್ತ್ರಚಿಕಿತ್ಸೆ, ಮೂತ್ರಕೋಶ, ಮೂತ್ರಪಿಂಡ, ಗ್ಯಾಸ್ಟ್ರೋಎಂಟರಾಲಜಿ, ಗ್ಯಾಸ್ಟ್ರೋ ಸರ್ಜರಿ, ವೈದ್ಯಕೀಯ ಮಧುಮೇಹ, ಎಂಡೋಕ್ರೈನಾಲಜಿ, ನೇತ್ರ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಶ್ವಾಸಕೋಶ, ಎಲುಬು, ಕೀಲು ಮತ್ತು ಮರುಜೋಡಣೆ, ಕಿವಿ, ಮೂಗು ಮತ್ತು ಗಂಟಲು, ಕ್ಯಾನ್ಸರ್ ರೋಗ ಚಿಕಿತ್ಸೆ, ಸ್ತ್ರೀ ರೋಗ ಚಿಕಿತ್ಸೆ, ಚಿಕ್ಕ ಮಕ್ಕಳ ಚಿಕಿತ್ಸೆ, ಚರ್ಮ ರೋಗ, ಭೌತಿಕ ಚಿಕಿತ್ಸೆ, ಆಯುರ್ವೇದ ಮತ್ತು ಹೋಮಿಯೋಪತಿ. ಈ ಒಂದು ಶಿಬಿರದಲ್ಲಿ ಉಚಿತವಾಗಿ ಮಾಡ್ತಕ್ಕಂಥ ಟೆಸ್ಟ್ಗಳಪ್ಪ ಅಂದರೆ ಉಚಿತ ಹಿಮೋಗ್ಲೋಬಿನು, ಸಕ್ಕರೆ, ಬಿ ಪಿ, ಇ ಸಿ ಜಿ, ಅದ್ರ ಜೊತೆಗಡೆ ಅವಶ್ಯಕತೆ ಇರೋರಿಗೆ ಇಕೋವನ್ನು ಕೂಡ ಮಾಡಲಾಗುವುದು. ಅದಲ್ಲದೆ ಉಚಿತವಾಗಿ ಔಷಧಿಗಳನ್ನು ಕೊಡಲಾಗ್ತದೆ. ಆಮೇಲೆ Ayushman Bharat card five lakhs rupees ಏನಿದೆಯಲ್ಲ, ಅದನ್ನು ಕೂಡ ಮಾಡ್ತಾ.
ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಸಂದೀಪ್ ಪಾಟೀಲ್, ಅಣ್ಣಾಸಾಬ್ ಇಂಗಳೆ, ಡಾಕ್ಟರ್ ಜ್ಯೋತಿ ಚಿಂಚಣಿಕರ್, ಡಾಕ್ಟರ್ ಪೋಗ್ತ್ಯಾನಟ್ಟಿ, ಮಹೇಶ್ ದೇಸಾಯಿ, ಲಕ್ಷ್ಮೀಕಾಂತ್ ಹಾಲಪ್ಪನವರ್, ಅತಿಕ್ರಾಂತ್ ಪಾಟೀಲ್, ಅನಿರುದ್ಧ ಪಾಟೀಲ್, ಮಹಾದೇವ್ ಖೋತ್, ಭರತ್ ಬೋರ್ಗಾವೆ, ಶಮನೇವಾಡಿಯ ಪಿಂಟು ಘಣಕೆ, ಬೆಡಕಿಹಾಳದ ಸುಹಾಸ್ ಡೋಮನೆ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ದಯವಿಟ್ಟು ಎಲ್ಲರೂ ಕೂಡಿಸಿ ದುಡಿದ್ರೆ ಇದೊಂದು ದೊಡ್ಡ ಒಂದು ಉಪಕಾರ ಎಲ್ಲ ಎಲ್ಲ ಆಜು ಬಾಜು ಒಂದು ಇದ್ರಲ್ಲೇ ಮಾಡ್ತಾರೆ. ಯಾಕಂದ್ರೆ ಇದರಿಂದ ಅವ್ರ ಸೇವಾ ಐತಿ. ಇದೇನ ಈಗ ರಾಜಕಾರಣಿ ಅಲ್ಲ, ಏನಲ್ಲ. ಯಾಕ ಒಂದ ಪಾರ್ಲಿಮೆಂಟ್ನಾಗ ಮಾಡಕತ್ತಿಲ್ಲ ಅವ್ರು. ಮಹಾರಾಷ್ಟ್ರ ಹಿಡ್ಕೊಂಡು ಇಡೀ ಧಾರವಾಡ ತನಕ ಎಲ್ಲ ಡಿಸ್ಟಿಕ್ನ ಮಾಡಿದಾರ. ಅಂದ್ರೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಾಗ ಮಾಡಿದಾರ. ಅಂದ್ರೆ ಇದೇನ ಎಲ್ಲದನ್ನ ಇರ್ತಾವು ತಂದು ತೋರಿಸಿ ಒಂದು ಅನುಕೂಲ ಮಾಡಿ ಕೊಡೋಣ ಅಂತ ಹೇಳಿ ಎರಡು ಮಾತು.
ಮೆಡಿಸಿನ್ ಫುಲ್ ಕೊಡ್ತಾ ಇದ್ದಾರೆ. ಆಮೇಲೆ ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ಆಮೇಲೆ ರೆಫರ್ ಆದಂತ ಇಲ್ಲಿ ಏನ್ ರೋಗಿ ರೆಫರ್ ಆಗ್ತಾರಲ್ಲ, ಅವರಿಗೆ ಮುಂದಿನ ವ್ಯವಸ್ಥೆನೂ ಇಟ್ಟಿದ್ದಾರೆ. ಸೊ ಒಂದು ಯೆಲ್ಲೋ ಕಾರ್ಡ್ ಕೊಡ್ತೇನೆ ಅಂತ ಹೇಳಿದಾರೆ. ಆ ಯೆಲ್ಲೋ ಕಾರ್ಡ್ ಮುಖಾಂತರ ಆಗ್ಬೋದು ಅಥವಾ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡಲ್ಲಿ ಆಯುಷ್ಮಾನ್ ಅಂತ ತಗೋಬಹುದು. ಅದೇ ರೀತಿ ನಾವು ಅವ್ರು ಬಂದ್ರಂದ್ರೆ ಅವ್ರನ್ನೂ ಕೂಡ ನಾವು ಫ್ರೀ ಆರ್ಡಲ್ಲಿ ಜನರಲ್ ಸರ್ಜರಿ ಫ್ರೀ ಮಾಡ್ತಾ ಇದ್ದಾರೆ. ಸೊ ರೋಗಿ ಏನಿರ್ಬೇಕು, ಕಂಪ್ಲೀಟ್ ಪುವರ್ ಇದ್ರು, ಅವ್ರ ಕಡೆ ಏನಿಲ್ಲ ಅಂದ್ರೆ ಅಂತ ಪೇಷಂಟ್ ಸೆಲೆಕ್ಟ್ ಆಗಿತ್ತಂದ್ರೂ ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕೂಡ ಈಗ ಆಲ್ರೆಡಿ ಸರ್ಜರಿ ಆಗ್ಯದ ಅವ್ರಿಗೆ.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.